ಮಂಚೇನಹಳ್ಳಿ ಜನತೆಗೆ ನಮಸ್ಕಾರ ಇದು ಏನು ಎರಡು ದಿನಗಳಿಂದ ಒಂದು ಇನ್ಸಿಡೆಂಟ್ ನಾನು ಇವತ್ತು ವಾರ್ಡ್ ನಂಬರ್ ಐದು ಮಂಚೇನಳ್ಳಿಯಲ್ಲಿ ಮನೆ ಮನೆಗೆ ಹೋಗಿ ಕಷ್ಟ ಕೇಳೋ ಕಾರ್ಯಕ್ರಮ ಬಂದಿದ್ದೀನಿ ಇವತ್ತೆಲ್ಲ ಮನೆಗಳು ಸುತ್ತಿದ್ದೀನಿ ವಾರ್ಡ್ ನಂಬರ್ ಐದು ಇಲ್ಲಿ ಕೆಲವು ಮನೆಗಳಿದೆ ಏನು ಆ ಇನ್ಸಿಡೆಂಟು ಯಾಕೆ ಟೂ ಡೇಸ್ ಬ್ಯಾಕ್ ಆಗುತ್ತೆ ಅಂತ ದಯವಿಟ್ಟು ಮಂಚೇನಹಳ್ಳಿ ಜನತೆ ಯೋಚನೆ ಮಾಡಬೇಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೆಬ್ಬಾಳದ ಎಮ್ ಎಲ್ ಎ ಬಿ ಜೆ ಪಿಯ ಆವತ್ತಿನ ಎಮ್ ಎಲ್ ಸಿ ಆವತ್ತವರು ಎಮ್ ಎಲ್ ಸಿ ಆಗಿರ್ತಾರೆ ಬಿ ಜೆ ಪಿ ಎಮ್ ಎಲ್ ಸಿ ವೈ ಎ ಅವರು ಕ್ರಷರ್ಗೆ ಲೈಸೆನ್ಸ್ಗೆ ಅಪ್ಲೈ ಮಾಡ್ತಾರೆ ಟ್ವೆಂಟಿ ಒನ್ನಲ್ಲಿ ಮೈನ್ಸ್ ಡಿಪಾರ್ಟ್ಮೆಂಟವರು ಅಕ್ಟೋಬರ್ ತಿಂಗಳಲ್ಲಿ ಮೈನ್ಸ್ಗೆ ಪರ್ಮಿಷನ್ ಕೊಡ್ತಾರೆ ಟ್ವೆಂಟಿ ಒನ್ನಲ್ಲಿ ಸರ್ಕಾರ ಇದ್ದಿದ್ದು ಬಿ ಜೆ ಪಿ ಆವತ್ತು ಇಲ್ಲಿ ಶಾಸಕರಾಗಿದ್ದವರು ಇವತ್ತು ಸಂಸದರಾಗಿದ್ದಾರೆ ಆವತ್ತು ಅದು ತಗೊಂಡಿದ್ದು ಬಿ ಜೆ ಪಿ ಎಮ್ ಎಲ್ ಸಿ ಇದು ಮೊದಲ ಸ್ಟೇಜ್ ನಾನು ಗೆದ್ದಾಗಿಂದ ಗೆದ್ದಿದ ತಕ್ಷಣ ನಾನು ಆ ಊರಿಗೋದಾಗ ಹಣ ಈ ಕ್ರಷರ್ ಓಪನ್ ಮಾಡಕ್ಕೆ ಬಿಡಬಾರದು ನಾನು ಮಾತು ಕೊಟ್ಟಿದ್ದೆ ನಾನು ಯಾವುದೇ ಕಾರಣಕ್ಕೆ ಆ ಕ್ರಷರ್ ಓಪನ್ ಮಾಡೋಕ್ಕೆ ನಾನು ಕಳೆದ ಒಂದೂವರೆ ವರ್ಷದಿಂದ ಬಿಟ್ಟಿರಲಿಲ್ಲ ಆದರೆ ಆವತ್ತಿನ ಶಾಸಕರು ನಂತರ ಸಂಸದರಾಗ್ತಾರೆ ಅಲ್ಲಿ ನಾವು ರಸ್ತೆಗೆ ಅವಕಾಶ ಕೊಡೋದೇ ಇಲ್ಲ ಇವ್ರೇನು ಮಾಡ್ತಾರೆ ಕ್ರಷರು ಸಂಬಂಧಪಟ್ಟವರು ಒಂದು ಇಪ್ಪತ್ತು ಜನ ರೈತರ ಹತ್ರ ಹೋಗಿ ಡಿ ಸಿಗೆ ಅರ್ಜಿ ಕೊಡಿಸ್ತಾರೆ ಏನಂತ ನಮ್ಮ ತೋಟಗಳಿಗೆ ರಸ್ತೆ ಮಾಡಿಕೊಡಿ ಅಂತ ಇಪ್ಪತ್ತು ಜನ ರೈತರು ಹೋಗಿ ಅರ್ಜಿ ಕೊಡ್ತಾರೆ ಅರ್ಜಿ ಕೊಟ್ಟಾಗ ಈಗ ಒಂದು ಇಪ್ಪತ್ತು ಜನ ರೈತರು ಬಂದು ಸೈನ್ ಆಗಿಬಿಟ್ಟು ಅರ್ಜಿ ಕೊಟ್ಟು ನಮ್ಮ ತೋಟಕ್ಕೆ ದಾರಿ ಕೊಡಿ ಅಂದರೆ ಸರ್ಕಾರದ ಕರ್ತವ್ಯ ಆವಾಗ ಡಿ ಸಿ ಅವರು ಏನು ಮಾಡ್ತಾರೆ ಇಪ್ಪತ್ತು ಜನ ರೈತರಿಗೆ ಸರ್ಕಾರಕ್ಕೆ ದಾರಿ ಬೇಕು ಅಂತ ಸಿಯಿಂದ ಮನವಿ ತಗೊಂಡು ಡಿ ಆ ರೈತರಿಗೆ ಅನುಕೂಲ ಆಗಲಿ ಅಂತ ಆರ್ಡರ್ ಮಾಡಕ್ಕೆ ಹೋಗ್ತಾರೆ ಏನಾಗ್ತದೆ ಬಂದು ರಸ್ತೆಗೆ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದು ಅಲ್ಲಿ ರಸ್ತೆ ಕೂಡ ನಾವು ಕ್ರೆಷರ್ ಕೊಟ್ಟಿಲ್ಲ ರೈತರಿಗೆ ಇದು ಮಾಡಿರೋದು ಒಂದು ನೆಕ್ಸ್ಟು ರೈತರಿಗೆ ನಾವು ಯಾವಾಗ ಅದು ಕೊಡ್ತೀವೋ ಈಗ ಮೊನ್ನೆ ಶೂಟೌಟ್ ಆಗುತ್ತೆ ಶೂಟೌಟ್ ಆದಾಗ ಮೊನ್ನೆ ಕೂಡ ನಾವು ರಸ್ತೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಕಾನೂನು ರೀತಿ ಅವ್ರೇನು ಪೊಲೀಸ್ ಪ್ರೊಟೆಕ್ಷನ್ ಏನು ತೊಗೊಂಡೋಗಿಲ್ಲ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ಹೋಗದೆ ಇರೋದ್ರಿಂದ ಅವ್ರು ಹೋಗಿದ್ದಾರೆ ಏಕಾಏಕಿ ಔಟ್ ಮಾಡಿದ್ದಾರೆ ಶೂಟೌಟ್ ಮಾಡಿದ್ದಾರೆ ನಾಲ್ಕು ಜನ ಅರೆಸ್ಟ್ ಮಾಡಿದ್ದೀವಿ ತಮಗೆ ಗೊತ್ತಿರಬೇಕು ನಾಲ್ಕು ಜನ ಸಕ್ರಿಯ ಬಿ ಜೆ ಪಿ ಕಾರ್ಯಕರ್ತರು ಒಂದು ಆ ಸಕಲೇಶು ಬಿ ಜೆ ಪಿ ಕಾರ್ಯಕರ್ತ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಸ್ವಾಮಿ ಅವರ ಜೊತೆ ಚಿಕ್ಕಬಳ್ಳಾಪುರದಲ್ಲಿ ಕ್ಯಾನ್ವಸ್ ಮಾಡಿದವನು ಮಾನ್ಯ ಸಂಸದರಿಗೆ ಮನೆ ಮನೆಗೋಗಿ ಕ್ಯಾನ್ವಾಸ್ ಮಾಡಿದವನು ಮೊದಲನೇದು ಎರಡನೇದು ಚಿಕ್ಕಬಳ್ಳಾಪುರದ ಹದಿಮೂರನೇ ವಾರ್ಡಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದರು ಒಬ್ಬರು ಲೇಡಿ ಅವರ ಮಗ ಆ ಅವ್ರದ್ದು ಬಿ ಜೆ ಪಿ ಅಭ್ಯರ್ಥಿ ಇವ್ರು ನಾಲ್ಕು ಜನ ಏನು ಮಾಡ್ತಾರೆ ಇವರು ಬಂದು ಡೈರೆಕ್ಟಾಗಿ ಶೂಟೌಟ್ ಮಾಡ್ತಾರೆ ನಾಲ್ಕು ಜನನ ಅರೆಸ್ಟ್ ಮಾಡಿದ್ದೀನಿ ಇನ್ನೂ ಯಾರ್ಯಾರನ್ನ ಅರೆಸ್ಟ್ ಮಾಡಬೇಕು ಮಾಡ್ತೀವಿ ನಿನ್ನೆ ಡಿ ಸಿ ಅವ್ರಿಗೆ ಹೇಳಿ ಆ ಆರ್ಡ್ರ್ ಕ್ಯಾನ್ಸಲ್ ಮಾಡಿಸಿದ್ದೀನಿ ನಾನು ಜನತೆ ಹೇಳಿದ್ದೀನಿ ಆ ಮಾತು ಪ್ರಕಾರ ಇವತ್ತು ನಿಂತ್ಕೊಂಡಿದ್ದೀನಿ ದಮ್ಮು ಧೈರ್ಯ ಇಲ್ಲ ಅಂದರೆ ಒನ್ ಅವರಲ್ಲಿ ಯಾವನೋ ಆರ್ಡ್ರ್ ಕ್ಯಾನ್ಸಲ್ ಮಾಡ್ಸೋಕೆ ಆಗಲ್ಲ ನಾನು ಮಾಡಿಸಿದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ನಾನು ಈಗಾಗಲೇ ಮೈನ್ಸೋರಿಗೆ ಪತ್ರ ಬರೆದಿದ್ದೀನಿ ಒಂದು ಪ್ರೊಸೀಜರ್ ಇರುತ್ತೆ ಈಗ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋಕೆ ಒಂದು ಪ್ರೊಸೀಜರ್ ಇದೆ ನಾನು ಮೈನ್ಸೋರ್ಗೆ ಪತ್ರ ಬರೆದಿದ್ದೀನಿ ನಾನು ಮಲ್ಲಿಕಾರ್ಜುನ್ ಸಾಹೇಬ್ರಿಗೆ ಕನ್ವಿನ್ಸ್ ಮಾಡಿದ್ದೀನಿ ಮಲ್ಲಿಕಾರ್ಜುನ್ ಸಾಹೇಬ್ರನ್ನ ಅವ್ರನ್ನ ಕನ್ವಿನ್ಸ್ ಮಾಡಿ ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ಇಡ್ತೀವಿ ಈಗಾಗಲೇ ಡಿ ಸಿ ಅವ್ರನ್ನೂ ರಿಕ್ವೆಸ್ಟ್ ಮಾಡಿದ್ದೀನಿ ಎಸ್ ಪಿ ಅವ್ರನ್ನೂ ರಿಕ್ವೆಸ್ಟ್ ಮಾಡಿದ್ದೀನಿ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದೀನಿ ಅದು ಲೈಸೆನ್ಸ್ ಕ್ಯಾನ್ಸಲ್ ಆಗಲೇಬೇಕು ಅಂತ ಈಗ ಅದನ್ನೆಲ್ಲ ರಿಪೋರ್ಟ್ ಎತ್ಕೊಂಡು ಈ ಸ್ಥಳೀಯ ಘಟನೆಯಲ್ಲಿ ಎತ್ಕೊಂಡು ಒಂದು ವಾರ ಹದಿನೈದು ದಿನಲ್ಲಿ ಒಂದು ರಿಪೋರ್ಟ್ ರೆಡಿ ಮಾಡಿ ಟಾಸ್ಕ್ ಫೋರ್ಸ್ ಮೀಟಿಂಗ್ ಕರಿತೀವಿ ಒಂದು ತಿಂಗಳು ಅಂದ್ಕೊಂಡಿದ್ದೀನಿ ಒಂದು ಒಂದು ಹದಿನೈದು ದಿನ ಹೆಚ್ಚು ಕಡಿಮೆ ಆಗ್ಬೋದು ಅದರ ಲೈಸೆನ್ಸು ನಾನು ರದ್ದುಪಡಿಸ್ತಾ ಇದ್ದೀನಿ ಇದು ಒಂದು ಯಾಕೆಂದರೆ ಪ್ರೊಸೀಜರ್ ಇದೆ ಅದು ಏಕಾಏಕಿ ನಾವು ನೋಟಿಸ್ ಕೊಡದೆ ಎಲ್ಲ ಮಾಡೋಕ್ಕೆ ಬರಲ್ಲ ನಾಳೆ ಬೆಳಗ್ಗೆ ಅವ್ರು ಕೋರ್ಟ್ಗೆ ಹೋಗಿಬಿಟ್ರೆ ಸ್ಟೇ ತಂದುಬಿಟ್ರೆ ಸಮಸ್ಯೆ ಆಗುತ್ತೆ ಏಕಾಏಕಿ ಈಗ ರೋಡ್ ಕ್ಯಾನ್ಸಲ್ ಮಾಡಿದ್ದೀವಿ ಅದನ್ನು ಲೈಸೆನ್ಸ್ ಕೂಡ ನಾನು ರದ್ದುಪಡಿಸ್ತೀನಿ ಅದಕ್ಕೊಂದು ತಿಂಗಳ ಟೈಮ್ ಬೇಕು ನೋಟಿಸ್ ಎಲ್ಲ ಕೊಡಬೇಕು ಅದು ಮಾಡ್ತೀನಿ ಮಂಚನಹಳ್ಳಿ ಜನತೆ ಪರವಾಗಿ ನಾನು ಇದ್ದೀನಿ ನನ್ನ ಟರ್ಮಲ್ಲಿ ಯಾವುದೇ ಕ್ರಷರ್ಗೆ ನಾನು ಅನುಮತಿ ಕೊಟ್ಟಿಲ್ಲ ಕ್ರಷರ್ಗೆ ಅನುಮತಿ ನಾನು ಕೊಡೋದೂ ಇಲ್ಲ ನಮಗೆ ಅದರ ಅವಶ್ಯಕತೆ ಇದೂ ಇಲ್ಲ ಸಪೋಸ್ ನಮ್ಮ ಕ್ರಷರ್ ಅವ್ರ ಮೇಲೆ ಸಾಫ್ಟ್ ಕಾರ್ನರ್ ಇದ್ದಿದ್ರೆ ನಿನ್ನೆ ಆರ್ಡರ್ ಏನಕ್ಕೆ ಮಾಡಿಸ್ತಿದ್ವಿ ಜನ ಯೋಚನೆ ಮಾಡಿ ಈ ಪರ್ಮಿಷನ್ ಕೊಟ್ಟಿದ್ದೆ ಯಾರು ಈಗ ಕೆಲವರು ಯಾರೋ ಮಹಾನ್ ಬಾವು ಪಾಪ ಅಲ್ಲಿ ನನ್ನ ಬಗ್ಗೆ ನಾನು ಹೇಳ್ತಾರೆ ಟ್ವೆಂಟಿ ಒನ್ ಅಲ್ಲಿ ಕೊಟ್ಟಿರೋ ಆರ್ಡ್ರಿಗೂ ನನಗೇನು ಸಂಬಂಧ ನಾನು ನಾನು ಟ್ವೆಂಟಿ ತರ್ಡ್ ಮೇ ಹದಿಮೂರನೇ ತಾರೀಕು ಎಮ್ ಎಲ್ ಎಗೆ ಎಲೆಕ್ಟ್ ಆಗಿದ್ದು ಇಪ್ಪತ್ತೊಂದನೇ ತಾರೀಕು ಎಮ್ ಎಲ್ ಎ ಪ್ರಮಾಣವಚನ ಸ್ವೀಕರಿಸಿದ್ದು ಅಲ್ಲಿ ಕೊಟ್ಟಿರೋ ಪರ್ಮಿಷನ್ ಅದು ನಾನು ಮತ್ತೊಮ್ಮೆ ಹೇಳೋಕ್ಕೆ ಬಯಸ್ತೀನಿ ನಿಮ್ಮ ಜೊತೆ ನಾನು ನೋಡಿ ಮನೆ ಮನೆಗೂ ಬಂದು ಕಷ್ಟ ಕೇಳ್ತಿದ್ದೀನಿ ಮನೆ ಮುಂದೆ ನಿಂತ್ಕೊಂಡು ಪ್ರತಿ ಮನೆ ಮುಂದೆ ನಿಂತ್ಕೊಂಡು ಕಷ್ಟ ಕೇಳ್ತಿದ್ದೀನಿ ಬೆಳಗ್ಗೆ ಮೂರು ಮುಕ್ಕಾಲು ಗೆದ್ದವರು ನಾನು ಬಂದು ಇವತ್ತು ಮನೆ ಮನೆಗೂ ಕಷ್ಟ ಕೇಳ್ತಾ ಇದ್ದೀನಿ ಹಾಂ ಹಾಂ ಇದು ಮನೆ ಮನೆಗೂ ಇದಾಗುತ್ತೆ ನಾನು ಹೇಳೋದು ಇಷ್ಟೇ ಮನೆ ಮನೆಗೂ ಬಂದು ಕಷ್ಟ ಕೇಳ್ತಾ ಇದ್ದೀನಿ ನಾನು ಜನರ ಪರವಾಗಿ ನಿಲ್ತು ಸಂಸದ ಸುಳ್ಳ ಕಾರಣ ಇದೆ ನನಗದು ಗೊತ್ತಿಲ್ಲ ನಾನು ನನ್ನ ಲೆವೆಲ್ ಅಲ್ಲ ಅವರು ಅಂತ ನನ್ನ ಭಾವನೆ ನನ್ನ ಕಾರ್ಯಕರ್ತ ನನ್ನ ಲೆವೆಲ್ ಅವರು ನನ್ನ ಕಾರ್ಯಕರ್ತ ರೀಪ್ಲೈ ಕೊಡ್ತಾನೆ